ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಮಹಾನ್ ಋಷಿ ದಧೀಚಿಯ ಬಗ್ಗೆ ಕೆಲವು ವಿಷಯಗಳನ್ನು ತಿಳಿದುಕೊಳ್ಳೋಣ. ತ್ಯಾಗಮಯಿ ಋಷಿ ದಧೀಚಿ. ದಧೀಚಿ ಮಹಾನ್ ಋಷಿ ಹಾಗೂ ಅಪಾರ ಪಾಂಡಿತ್ಯವುಳ್ಳ ಶಿವಭಕ್ತರು. ಅವರು ಶಿವತತ್ವಗಳನ್ನು ಅನುಸರಿಸುತ್ತಾ ತ್ಯಾಗ ಬಲಿದಾನಗಳಿಂದ ಲೋಕಮಾನ್ಯವಾಗಿರುವ ನರನಿಂದ ನಾರಾಯಣ ಪದವಿ ಪಡೆದ ಏಕೈಕ ಪ್ರಸಿದ್ಧ ಋಷಿ. ಶಿವನೇ ಇವರ ದೈವ. ಸತಿಗೆ ಶಿವನ ದಾರಿಯನ್ನು ತೋರಿಸಿದವರು ಇವರೇ. ಅವರಿಬ್ಬರ ಮದುವೆಯಾಗಲು ಕಾರಣಕರ್ತರು. ಇವರು ಋಷಿ ಅಥರ್ವ ಮತ್ತು ಚಿಟ್ಟಿಯ ಮಗ. ಋಷಿ ಅಥರ್ವ ಅವರು ಅಥರ್ವಣ ವೇದವನ್ನು ಬರೆದವರು. ದಧೀಚಿಯ ಪತ್ನಿ ಸ್ವರ್ಚ ಮತ್ತು ಪಿಪ್ಪಲಾದ ಅವರ ಮಗ. ಇವರ ಆಶ್ರಮ ನೈಮಿಷಾರಣ್ಯದಲ್ಲಿದೆ. ನಾವು ನೈಮಿಷಾರಣ್ಯಕ್ಕೆ ಹೋದಾಗ ಅವರ ಆಶ್ರಮ ನೋಡಿದೆವು. ತುಂಬ ಪ್ರಶಾಂತವಾದ ವಾತಾವರಣ, ಸುಂದರವಾದ ಕೊಳ, ಅನೇಕ ವರ್ಷಗಳಿಂದ ಇರುವ ವೃಕ್ಷ ಅಲ್ಲಿದೆ. ಈ ವೃಕ್ಷ ವರ್ಷಕ್ಕೆ 3 ಬಾರಿ ಎಲೆ ಉದುರಿ ಚಿಗುರುತ್ತದೆಯಂತೆ. ಈ ಆಶ್ರಮದಲ್ಲೇ ಅವರು ಜೀವತ್ಯಾಗ ಮಾಡಿದ್ದು. ಇಲ್ಲಿ ಅವರ ದೇವಸ್ಥಾನವಿದೆ. ತುಂಬ ಹಿಂದೆ ವೃತ್ತಾಸುರ ಎಂಬ ರಾಕ್ಷಸನಿದ್ದನು. ಅವನು ಘೋರ ತಪಸ್ಸು ಮಾಡಿ ಬ್ರಹ್ಮನಿಂದ ವರ ಪಡೆದಿರುತ್ತಾನೆ. ಶಿವಭಕ್ತರಾಗಿರುವ ಸತ್ತ ವ್ಯಕ್ತಿಯಿಂದ ತನಗೆ ಮರಣ ಸಿಗಬೇಕೆಂದು ಕೇಳಿರುತ್ತಾನೆ. ಈ ರೀತಿ ಆಗಲು ಸಾಧ್ಯವಿಲ್ಲವೆಂದು ಅಟ್ಟಹಾಸದಿಂದ ಮೆರೆಯುತ್ತಿದ್ದನು. ತುಂಬ ಶಕ್ತಿಶಾಲಿಯಾಗಿದ್ದನು. ಲೋಕಕಂಟಕನಾಗಿ ಜನರನ್ನು ನಾನಾ ರೀತಿ ಹಿಂಸಿಸುತ್ತಿದ್ದನು. ಇಂದ್ರನನ್ನೂ ಸಹ ಸೋಲಿಸಿ ಇಂದ್ರಲೋಕವನ್ನು ವಶಪಡಿಸಿಕೊಳ್ಳುತ್ತಾನೆ. ಆಗ ಇಂದ್ರ ಮತ್ತು ದೇವತೆಗಳೆಲ್ಲರೂ ಸೇರಿ ಶಿವನ ಬಳಿ ಹೋಗಿ ಇದಕ್ಕೆ ಪರಿಹಾರವೇನೆಂದು ಕೇಳಲು, ಆಗ ಮಹಾದೇವನು ಇದಕ್ಕೆ ಕೇವಲ ಋಷಿ ದಧೀಚಿಯಿಂದ ಮಾತ್ರ ಪರಿಹಾರ ಸಿಗುತ್ತದೆ, ಅದು ಹೇಗೆ ಎಂದು ಕೇಳಲು, ಆ ಋಷಿಯ ಮೂಳೆಗಳಿಂದ ಮಾಡಿದ ಅಸ್ತ್ರದಿಂದ ಮಾತ್ರವೇ ಈ ಅಸುರನ ಮರಣ ಸಾಧ್ಯ, ಅದಕ್ಕಾಗಿ ಅವರು ಪ್ರಾಣತ್ಯಾಗ ಮಾಡಬೇಕಾಗುತ್ತದೆ ಎಂದು ಹೇಳುತ್ತಾರೆ. ಆಗ ಎಲ್ಲ ದೇವತೆಗಳು ಸೇರಿ, ಇಂದ್ರ ಎಲ್ಲರೂ ಸೇರಿ ದಧೀಚಿ ಋಷಿಯ ಬಳಿ ಬಂದು ವಿನಯದಿಂದ ವಿಷಯ ತಿಳಿಸುತ್ತಾರೆ ಹಾಗೂ ಪ್ರಾರ್ಥಿಸುತ್ತಾರೆ. ಕೂಡಲೇ ಆ ಮಹಾನ್ ಋಷಿಯು ಲೋಕ ಕಲ್ಯಾಣಕ್ಕಾಗಿ ತಮ್ಮ ಪ್ರಾಣತ್ಯಾಗ ಮಾಡಲು ನಿರ್ಧರಿಸುತ್ತಾರೆ. ಸಾಯುವ ಮೊದಲು ಅವರು ದೇವತೆಗಳಲ್ಲಿ ವಿನಂತಿಸಿಕೊಳ್ಳುತ್ತಾರೆ, ತಾವು ಉಸಿರು ಬಿಡುವ ಮೊದಲು 112 ನದಿ ತೀರ್ಥಗಳಲ್ಲಿ ಸ್ನಾನ ಮಾಡಬೇಕೆಂದು ಬಯಸುತ್ತಾರೆ. ದೇವತೆಗಳು ಅವರ ಆಶ್ರಮದ ಕೊಳದಲ್ಲೇ ಎಲ್ಲ ತೀರ್ಥಗಳು ಬಂದು ಸೇರುವ ಹಾಗೆ ಮಾಡುತ್ತಾರೆ. ಅನಂತರ ಅವರಿಗೆ ಸ್ನಾನ ಮಾಡಿಸುತ್ತಾರೆ. ಬಳಿಕ ಆ ತೇಜಸ್ವಿ ಋಷಿಯು ಯೋಗ ಸಿದ್ಧಿಯಿಂದ ಉಸಿರು ಬಿಡುತ್ತಾರೆ. ಅವರ ತ್ಯಾಗ ಬಲಿದಾನ ಉನ್ನತ ಮಟ್ಟದ್ದು. ಅನಂತರ ಅವರ ಮೂಳೆಗಳಿಂದ 4 ವಿಶಿಷ್ಟವಾದ ಶಕ್ತಿಯುತವಾದ ಅಸ್ತ್ರಗಳನ್ನು ಮಾಡುತ್ತಾರೆ. ಅವು ಗಾಂಡೀವ, ಸಾರಂಗ, ವಜ್ರಾಯುಧ ಮತ್ತು ಪಿನಾಕ. ಅಗ್ನಿದೇವನಿಗೆ ಗಾಂಡೀವವನ್ನು ಕೊಡುತ್ತಾರೆ. ನಂತರ ದ್ವಾಪರ ಯುಗದಲ್ಲಿ ಅದನ್ನು ಅಗ್ನಿದೇವನು ಅರ್ಜುನನಿಗೆ ಕೊಡುತ್ತಾರೆ. ಎರಡನೆಯದು ಸಾರಂಗ. ಸಾರಂಗವನ್ನು ವಿಷ್ಣುದೇವರಿಗೆ ಕೊಡುತ್ತಾರೆ. ಆದ್ದರಿಂದಲೇ ಅವರನ್ನು ಸಾರಂಗಿ ಎಂದು ಕರೆಯುತ್ತಾರೆ. ಮೂರನೆಯದು ವಜ್ರಾಯುಧ. ಇದನ್ನು ಇಂದ್ರನಿಗೆ ಕೊಡುತ್ತಾರೆ. ಈ ಅಸ್ತ್ರದಿಂದಲೇ ಆ ಭಯಂಕರ ಅಸುರನ ಸಂಹಾರವಾಗುತ್ತದೆ. ನಾಲ್ಕನೆಯದು ಪಿನಾಕ. ಇದನ್ನು ಶಿವನಿಗೆ ಕೊಡುತ್ತಾರೆ. ಶಿವನು ಇದನ್ನು ಹಸ್ತದಲ್ಲಿ ಧರಿಸಿರುವ ಕಾರಣ ಅವರನ್ನು ಪಿನಾಕಿ ಎಂದು ಕರೆಯುತ್ತಾರೆ. ಇದೆಲ್ಲ ಆಗಿದ್ದು ದಧೀಚಿ ಋಷಿಯ ತ್ಯಾಗದಿಂದ. ಅವರನ್ನು ಎಷ್ಟು ನಮಿಸಿದರೂ ಸಾಲದು. ಲೋಕ ಕಲ್ಯಾಣಕ್ಕಾಗಿ ಅವರ ತ್ಯಾಗ ಅಪಾರ. ಆದ್ದರಿಂದಲೇ ಮಹಾವಿಷ್ಣುವು ಅವರನ್ನು ತಮ್ಮೊಳಗೆ ಐಕ್ಯ ಮಾಡಿಕೊಂಡು ನಾರಾಯಣ ಪಟ್ಟ ಕೊಡುತ್ತಾರೆ. 1988ರಲ್ಲಿ ಭಾರತ ಸರ್ಕಾರವು ಋಷಿ ದಧೀಚಿಯ ಸ್ಟ್ಯಾಂಪನ್ನು ಬಿಡುಗಡೆ ಮಾಡಿದ್ದರು. ಅವರ ತ್ಯಾಗಕ್ಕೆ ಭಾರತವು ಕೊಟ್ಟಿರುವ ಗೌರವ ಮನ್ನಣೆ ಅದಾಗಿದೆ. ಈ ಋಷಿಯು ನಾರಾಯಣ ಕವಚವನ್ನು ಸಹ ಬರೆದಿದ್ದಾರೆ. ಇದು ತುಂಬ ಪ್ರಸಿದ್ಧವಾದುದು. ಇನ್ನೂ ಅನೇಕ ಗ್ರಂಥಗಳನ್ನು ಬರೆದಿದ್ದಾರೆ. ಹೀಗೆ ಈ ಋಷಿಯು ಲೋಕ ಕಲ್ಯಾಣವನ್ನು ಅನೇಕ ರೀತಿಯಲ್ಲಿ ಮಾಡಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಹೊಸಬರು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.